ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಿರ್ಬೋದು ಬ್ಯಾಕ್ ಪಾರ್ಟ್ ಅಷ್ಟೇ. ನಾನಿವತ್ತು ಬೋಟ್ ನೆಕ್ ಬ್ಲೌಸ್ ಆಗಿ ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವತ್ತು ಕಟ್ಟಿಂಗ್ ಮಾಡಿಬಿಟ್ಟು ಇವತ್ತು ಸ್ಟಿಚಿಂಗ್ ವಿಡಿಯೋ ತೋರಿಸಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು ಇವತ್ತು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎರಡೂ ಒಂದೇ ವಿಡಿಯೋದಲ್ಲಿ ಬರ್ತಾ ಇದೆ. ಯಾವಾಗಲೂ ನಾನು ಪ್ರತಿ ಸಲನೂ ಕಟ್ಟಿಂಗ್ ಬೇರೆ ಮತ್ತು ಸ್ಟಿಚಿಂಗ್ ವಿಡಿಯೋ ಬೇರೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ನಲ್ವ, ಇವತ್ತು ಹಾಗಲ್ಲ. ಓನ್ಲಿ ಕಟ್ಟಿಂಗ್ ವಿಡಿಯೋ ಮತ್ತು ಸ್ಟಿಚಿಂಗ್ ವಿಡಿಯೋ ಎರಡೂ ಒಂದೇ ವಿಡಿಯೋದಲ್ಲಿ ಬರೋ ರೀತಿ ಇವತ್ತು ಮಾಡ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೋಟ್ ನೆಕ್ ಬ್ಲೌಸು. ನನ್ನ ಕಡೆ ಬರೋದು ಜಾಸ್ತಿ ಬೋಟ್ ನೆಕ್ ಬ್ಲೌಸು, ಕಟ್ಟಿಂಗ್ ಬ್ಲೌಸ್ಗಳೇ ಬರುತ್ತೆ ಸ್ಟಿಚಿಂಗ್ ಮಾಡಲಿಕ್ಕೆ. ಇಲ್ಲಿ ನಾನು ಬ್ಲೌಸನ್ನು ಅಳತೆ ಮಾಡ್ಕೊಂಡ್ಬಿಟ್ಟು ಈ ರೀತಿ ಕಟ್ಟಿಂಗ್ ಮಾಡ್ತಾ ಇರೋದು ಸ್ನೇಹಿತರೆ. ಬೋಟ್ ನೆಕ್ ಬ್ಲೌಸು ನಮಗೆ ಬರೋದಿಲ್ಲ, ಹೇಗೆ ಕಟ್ ಮಾಡೋದು ಹೇಗೆ ಬಿಡೋದು ಅಂತ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕಟ್ಟಿಂಗ್ ವಿಡಿಯೋ ಮತ್ತು ಸ್ಟಿಚಿಂಗ್ ವಿಡಿಯೋ ಇನ್ನೂ ಪರ್ಫೆಕ್ಟಾಗಿ ಹೇಳ್ಕೊಡ್ತೀನಿ, ನಿಧಾನವಾಗಿ ಇನ್ನೂ ಹೇಳ್ಕೊಡ್ತೀನಿ. ನಿಮಗೇನಾದ್ರೂ ಅರ್ಥ ಆಗಿಲ್ಲ, ಹಿಂದಿನ ವಿಡಿಯೋ ಎಲ್ಲ ನೋಡ್ತೀವಿ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರಿಗೆ ಅರ್ಥ ಆಗುತ್ತೆ, ಒಬ್ಬೊಬ್ಬರಿಗೆ ಅರ್ಥ ಆಗಂಗಿಲ್ಲ. ಅದಕ್ಕೋಸ್ಕರ ಇನ್ನೂ ಕ್ಲಿಯರಾಗಿ ಹೇಳ್ಕೊಡಿ ಅಂತಂದರೆ ಹೇಳ್ಕೊಡ್ತೀನಿ. ಇಲ್ಲಿ ನಾನಿಲ್ಲಿ ಬ್ಲೌಸನ್ನು ಮಾರ್ಕ್ ಮಾಡಿಬಿಟ್ಟು ಕ್ಲಿಯರಾಗಿ ತೋರಿಸ್ತಾ ಇರೋದು. ಈ ಕೆಳಗಡೆ ಇಲ್ಲಿ ಕ್ರಾಸಾಗಿ ಕಾಣಿಸ್ಬೋದು ನಿಮಗೆ, ಬಟ್ ನಾನು ಆಮೇಲೆ ಸರಿ ಮಾಡ್ಕೊತೀನಿ ಸ್ನೇಹಿತರೆ. ನಿಮಗೆ ಈ ರೀತಿ ಏನಾದರೂ ಕ್ರಾಸ ಬಂತು ಅಂದರೆ ನೀವು ಸರಿ ಆಮೇಲೆ ಸರಿ ಮಾಡಿಕೊಂಡ್ರೆ ಅಷ್ಟೊಂದು ನಿಮಗೆ ಗೊತ್ತಾಗಂಗಿಲ್ಲ. ಇವಾಗಲೇ ಸರಿ ಮಾಡ್ಕೊಳ್ಳಿ ಕೆಳಗಡೆ. ಇದು ಬಂದು ಮೂವತ್ತಾರರ ಎದೆ ಸುತ್ತಳತೆಯ ಬ್ಲೌಸು ಸ್ನೇಹಿತರೆ, ಮೂವತ್ತಾರು ಇಂಚು ಬ್ಲೌಸು. ಈ ರೀತಿ ಕವರ್ ಮಾಡಿಕೊಂಡೆ ನಾನು. ಕವರ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಕೆಳಗಡೆ. ಇಲ್ಲಿ ಹದಿಮೂರು ಹದಿಮೂರುವರೆ ಇಂಚು ಸಾರಿ ಹದಿಮೂರು ಇಂಚು ಹದಿನಾಲ್ಕು ಇಂಚಿಗೆ ತೊಗೊಂಡೆ ನಾನು. ಲೆಂತು ಬ್ಲೌಸಿನ ಉದ್ದ ಬಂದು ಹದಿನಾ ಹದಿಮೂರು ಇಂಚು ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡೆ, ಯಾಕಂದರೆ ಸ್ಟಿಚಿಂಗ್ಗೆ ಹೋಗುತ್ತಲ್ವ, ಅದಕ್ಕೋಸ್ಕರ. ಪ್ರತಿ ಸಲ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಲೈನಿಂಗ್ ಬ್ಲೌಸಿಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಬ್ಲೌಸು ಯಾವುದೇ ರೀತಿ ಅಳತೆ ಮಾಡಿಕೊಂಡ್ರು ಕೂಡ ಪ್ಲಸ್ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೋಬೇಕು ನೀವು ಅಂತಂದ್ಬಿಟ್ಟು. ನೀವು ಕರೆಕ್ಟಾಗಿ ಇರೋ ಯಾವ ರೀತಿ ಇರುತ್ತೋ ಅದೇ ರೀತಿ ಅಳತೆ ತೊಗೊಂಡ್ರೆ ನಿಮಗೆ ಬ್ಲೌಸ್ ಅನ್ನೋದು ತುಂಡಾಗುತ್ತೆ. ಅಳತೆ ಕೊಟ್ಟಿರೋಂಥ ಬ್ಲೌಸ್ ಅಳತೆ ಸಿಗೋದಿಲ್ಲ ನಮಗೆ ಸ್ಟಿಚ್ ಮಾಡಿರೋಂಥ ಬ್ಲೌಸು, ಓಕೆನಾ? ಈ ರೀತಿ ಅಳತೆ ಮಾಡ್ಕೊಂಡ್ಬಿಟ್ಟು ಕರೆಕ್ಟಾಗಿ, ಅಂದರೆ ಇದು ಬೋಟ್ ನೆಕ್ ಬ್ಲೌಸು, ಇದು ಸ್ವಲ್ಪ ತೆಳ್ಳ ಮತ್ತು ಗಿಡ್ಡ ಹೈಟ್ ಇಲ್ಲ, ಇವರು ತುಂಬ ಗಿಡ್ಡ ಇರೋದ್ರಿಂದ ನಾನಿಲ್ಲಿ ನೋಡ್ಕೊಂಡ್ಬಿಟ್ಟು ಕಟ್ ಮಾಡಬೇಕಾಗ ಆಗುತ್ತೆ. ಯಾಕಂದರೆ ಬ್ರಾಡ್ ಇಡೋಂಗಿಲ್ಲ, ಜಾಸ್ತಿ ನೆಕ್ಕು ತೆಗಿ ತೆಗಿಯೋಂಥ ಅವಶ್ಯಕತೆ ಕೂಡ ಇಲ್ಲ ಇವ್ರಿಗೆ. ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ ಓಕೆ, ಬಟ್ ಇವ್ರದ್ದು ಅಷ್ಟೊಂದು ಬಾಡಿ ಇಲ್ಲ, ಅದಕ್ಕೋಸ್ಕರ ನೋಡ್ಕೊಂಬಿಟ್ಟು ಕಟ್ಟಿಂಗ್ ಮಾಡೋದು ಸ್ಟಿಚ್ ಮಾಡಬೇಕು ಸ್ನೇಹಿತರೆ. ಈ ರೀತಿ ಒಂದು ಮಾರ್ಕ್ ಮಾಡಿಬಿಟ್ಟು ಕಟ್ಟಿಂಗ್ ಮಾಡಿದ್ನಿ ಅಲ್ವಾ. ಇವಾಗ ಸ್ಟಿಚಿಂಗ್ ವಿಡಿಯೋ ಕೂಡ ನಿಮ್ಮ ಮುಂದೆ ತರ್ ತೋರಿಸ್ತಾ ಇದ್ದೀನಿ. ನಾನು ಫ್ರಂಟಲ್ಲಿ ಯಾವುದೇ ರೀತಿ ಕಟ್ಟಿಂಗ್ ತೋರಿಸ್ತಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದೇ ವಿಡಿಯೋದಲ್ಲಿ ನೀವೇನಾದರೂ ಕಮೆಂಟ್ ಹಾಕಿದ್ರಿ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಅದು ಕೂಡ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮಾತ್ರ ಬ್ಯಾಕ್ ಪಾರ್ಟಲ್ಲಿ ಕಟ್ಟಿಂಗ್ ಮಾಡಿಬಿಟ್ಟು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡ್ಕೊಂಬನ್ನಿ. ನೋಡ್ತಾ ಇರ್ಬೋದು, ಇದು ತೋಳಿಗೆ ತುಂಬ ಕಡಿಮೆ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಪ್ಯಾಚ್ ಹಾಕಬೇಕಾಗುತ್ತೆ. ಯಾಕಂದರೆ ಸೀರೆ ಬ್ಲೌಸ್ಗಳಿಗೆ ಏನಪ್ಪ ಅಂತಂದರೆ ಉದ್ದ ಬರುತ್ತೆ ಸ್ನೇಹಿತರೆ, ಅಗಲ ಬರೋದಿಲ್ಲ. ಹಾಗಾಗಿ ಪ್ಯಾಚ್ ಹಾಕಲೇಬೇಕು. ಪ್ಯಾಚ್ ಹಾಕಿಲ್ಲ ಅಂತಂದರೆ ಬ್ಲೌಸ್ ಆಗೋದಿಲ್ಲ, ಅಷ್ಟು ಸ್ಲೀವ್ಸ್ ಆಗೋಂಗಿಲ್ಲ. ಈ ರೀತಿ ನೋಡ್ಕೊಂಬಿಟ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ಬಾರ್ಡರ್ ಬಂದಿಲ್ಲ ಅಂತಂದರೆ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಬೋದಿತ್ತು ಸ್ಲೀವ್ಸಿಗೆ. ಬಟ್ ಬಾರ್ಡರ್ ಬಂದಿರೋದ್ರಿಂದ ಎರಡೂ ತೋಳಿಗೆ ಕರೆಕ್ಟಾಗಿ ಒಂದು ಒಂದೇ ಮೆಜರ್ಮೆಂಟ್ ಸಿಗಬೇಕಲ್ವ, ಆ ರೀತಿ ನೋಡ್ಕೊಂಬಿಟ್ಟು ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಇಲ್ಲಿ ಈ ರೀತಿ ನಾನು ಇವಾಗ ಈ ರೀತಿ ಹಾಕ್ಕೊಂಡು ಈ ಮೇನ್ ಫ್ಯಾಬ್ರಿಕ್ಕು ಸೀರೆ ಬ್ಲೌಸ್ ಇದೆ ಅಲ್ವಾ, ಅದನ್ನು ಸೀದಾ ಹಾಕ್ಕೊಳ್ಳಿ. ಸೀದಾ ಹಾಕ್ಕೊಂಡು ಸೀದಾ ಹಾಕ್ಕೊಂಡಾದ್ಮೇಲೆ ಲೈನಿಂಗ್ ಹಾಕ್ಕೊಳ್ಳಿ. ಅದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡ್ರೆ ನಿಮಗೆ ಟರ್ನ್ ಮಾಡಿದಾಗ ತುಂಬ ಕರೆಕ್ಟಾಗಿ ಆಗುತ್ತೆ, ಸೀದಾ ಬಂದ್ಬಿಡುತ್ತೆ. ಆಮೇಲೆ ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಕೆಳಗಡೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿವಿ ಅಂದರೆ ಎರಡು ಸೈಡು ನಮಗೆ ಮಾರ್ಕ್ ಕಂಡುಬಿಡುತ್ತೆ. ಈ ರೀತಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳಿ. ಆವಾಗ ನೋಡ್ಕೊಂಬಿಟ್ಟು ನಾವು ಸ್ಟಿಚಿಂಗ್ ಮಾಡಿದ್ರೆ ಓಕೆ. ಈ ಕೆಳಗಡೆ ನಾನು ನೆಕ್ಕಿಗೆ ಒಂದು ಹೊಲಿಗೆ ಹಾಕ್ಕೊಂಡ್ವಲ್ವ, ಈ ಡಿಸೈನ್ ಏನಿರುತ್ತೆ ಅಲ್ವಾ ಅದನ್ನು ಕೂಡ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಅಲ್ಲಿ ಕಾಣಿಸುತ್ತೆ ನಮಗೆ ಎರಡು ಕಡೆ ಮಾರ್ಕಿಂಗ್ ಬಿದ್ದುಬಿಡುತ್ತೆ. ಒಂದು ಚಾಕ್ಮೀಸ್ ಸಹಾಯದಿಂದ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಎರಡು ಕಡೆನೂ ಈ ರೀತಿ ಪ್ರಿಂಟ್ ಬಂದುಬಿಡುತ್ತೆ. ಈ ರೀತಿ ಬಂದಾಗ ನಾವು ಅದ್ರ ಮೇಲೆ ಒಂದು ಹೊಲಿಗೆ ಹಾಕ್ಕೊಂಡು ಬಂದ್ವಿ ಅಂದರೆ ಫಿನಿಶಿಂಗ್ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ರಫ್ ಹೊಡೆದು ಆಮೇಲೆ ನಾನು ಹೊರಗಡೆ ಬಂದು ಇವಾಗ ಕಟ್ ಮಾಡ್ತೀನಿ. ಕಟ್ ಮಾಡಿದ್ವಿ ಅಂತಂದರೆ ಸೈಡು ಹಾರ್ಮೋಲು ಸೈಡು ಒಂದು ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಇವಾಗೇನು ಇದಿಷ್ಟು ನೆಕ್ಕಷ್ಟೇ ಕಟ್ ಮಾಡ್ಕೊಂಡಿವಲ್ವ ಮೇಲೆ ಕೆಳಗಡೆ, ಇವಾಗ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಕಟ್ಟಿಂಗ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಕರೆಕ್ಟಾಗಿ ಹೊಲಿಗೆ ರೆಡಿ ಆಗುತ್ತೆ. ಇಲ್ಲಿ ಕೆಳಗಡೆ ಕೂಡ ನಾವು ಒಂದು ಹೊಲಿಗೆ ಹಾಕ್ಕೊಂಡ್ಬಿಡೋಕ್ಕಾಗತ್ತೆ. ನಾವು ಟರ್ನ್ ಮಾಡಿದಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡಾದ್ಮೇಲೆ ಒಂದು ಟಿಪ್ಸು ಹೇಳ್ತೀನಿ ಸ್ನೇಹಿತರೆ, ನೀವು ಈ ರೀತಿ ಹೊಲಿಗೆ ಹಾಕ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ, ತೋರಿಸಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಅಂತಂದ್ಬಿಟ್ಟು. ಆ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ರಿ ಅಂತಂದರೆ ಎಷ್ಟು ಫಿನಿಶಿಂಗ್ ಬರುತ್ತೆ ಅಂದರೆ ಬ್ಲೌಸು ತುಂಬ ಒಂದು ಫಿನಿಶಿಂಗ್ ಬರುತ್ತೆ. ಈ ರೀತಿ ನಾಚ್ ಹೊಡ್ಕೋಬೇಕು. ಹೊಲಿಗೆ ಎಲ್ಲ ಹಾಕಿ ಆದಮೇಲೆ ಈ ರೀತಿ ನಾಚ್ ಹೊಡ್ಕೊಳ್ಳಿ. ಯಾಕಂದರೆ ಬಿಗಿನರ್ಸ್ಗಳಿಗೆ ಗೊತ್ತಿರಲ್ಲ, ಹಂಗೆ ಹೊಲಿಗೆ ಹಾಕಿಬಿಟ್ಟು ಟರ್ನ್ ಮಾಡ್ತಿರ್ತಾರೆ. ಆವಾಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಲೈನಿಂಗ್ ಕಾಣಿಸೋ ಥರ ಒಂದು ಬ ಕಾಣಿಸೋ ಥರ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ಥರ ಒಂದು ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡಿವಿ ಅಂತಂದರೆ ಮೇಲ್ಗಡೆ ಹೊಲಿಗೆ ಹಾಕಿದ್ದೀವೇನೋ ಅನ್ನೋ ಒಂದು ರೆಡಿ ಆಗುತ್ತೆ ಬ್ಲೌಸು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು.
ನಿಮಗೆ ಡೋರಿ ಬೇಕು, ಡೋರಿ ಹಾಕ್ಕೋಬೇಕು ಅಂತ ಅಂದರೆ ಡೋರಿನೂ ಹಾಕ್ಕೋಬೋದು. ಬಟ್ಟು ನೀವೇನಾದರೂ ಕಟ್ಟಿಂಗಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ರಿ ಅಂತಂದರೆ ನೀವು ಡೋರಿ ಹಾಕ್ಕೊಳ್ಳೇಬೇಕು. ಇಲ್ಲ ನಾವು ಕಟ್ಟಿಂಗಲ್ಲಿ ಕರೆಕ್ಟಾಗಿ ಮಾಡಿದ್ದೀವಿ, ಪರ್ಫೆಕ್ಟ್ ಆದ ಒಂದು ಅಳತೆ ತೊಗೊಂಡ್ಬಿಟ್ಟು ಮಾಡಿದ್ದೀನಿ ಅಂತಂದರೆ ಡೋರಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ, ರನ್ನಿಂಗಾಗಿ ಬರುತ್ತೆ ಈ ಒಂದು ಬ್ಲೌಸು. ಇಲ್ಲಿ ನಾನು ಕಟ್ ಮಾಡಿದ್ನಿ ಅಲ್ವಾ, ಆಮೇಲೆ ನಾನು ಟರ್ನ್ ಮಾಡಿಬಿಟ್ಟು ಎರಡನ್ನೂ ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿದರೆ ನಮಗೆ ಡೋರಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಕಟ್ಟಿಂಗ್ ಮಾಡ್ಕೊಳ್ಳುವಾಗ ಶೋಲ್ಡ್ರನ್ನು ಕಡಿಮೆ ತೊಗೊಂಡಿರ್ತೀರಲ್ವ, ನೀವು ಜಾಯಿಂಟ್ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಹಿಂದ್ಗಡೆ ಟೈಟ್ ಆಗಿಬಿಡುತ್ತೆ. ಅದಕ್ಕೆ ಟೈಟ್ ಆಗಬಾರ್ದು ಅಂತಂದರೆ ಎಷ್ಟು ಸ್ವಲ್ಪ ಒಂದು ಸ್ವಲ್ಪ ಶೋಲ್ಡ್ರ್ ಮಾತ್ರ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ನನಗೆ ತೊಗೊಳ್ಳಿ, ಸಾಕಾಗುತ್ತೆ, ಆರಾಮಾಗಿ ಆಗುತ್ತೆ. ಮತ್ತು ತುಂಬ ಜಾಸ್ತಿ ಎಲ್ಲ ತೊಗೋಬಾರ್ದು, ತುಂಬ ಜಾಸ್ತಿ ತೊಗೊಂಡ್ರೆ ಮತ್ತು ಲೂಸ್ ಆಗೋದು ಆ ರೀತಿ ಆಗಿಬಿಡುತ್ತೆ, ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ನಾಚ್ ಹಾಕ್ಕೊಂಡೆಲ್ವ, ಸ್ವಲ್ಪ ಎಕ್ಸ್ಟ್ರಾ ಅದು ಉಳಿದಿತ್ತು ಬಟ್ಟೆ, ಅದನ್ನು ರಿಮೂವ್ ಮಾಡ್ಕೊಂಬಿಟ್ಟು ಇವಾಗ ಸೀದಾ ಮಾಡಿಕೊಂಡು ಇನ್ನೊಂದು ಸರಿ ನಾಚ್ ಹೊಡ್ಕೊತೀನಿ. ಯಾಕಂತಂದರೆ ಎಕ್ಸ್ಟ್ರಾ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಬ್ಯಾಕ್ ಸೈಡಲ್ಲಿ. ಸ್ವಲ್ಪ ಎಷ್ಟು ಬೇಕಾಗುತ್ತೋ ಅಷ್ಟು ಉಳಿಸ್ಕೊಂಬಿಟ್ಟು ನಾನಿಲ್ಲಿ ನಾಚ್ ಹೊಡ್ಕೊಂಡು, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಕೂಡ ನಾವು ನಾಚ್ ಹಾಕೋಬೇಕು. ಕರು ಶೇಪ್ ಎಲ್ಲಿ ಬರುತ್ತೋ ಅಲ್ಲಿ ನೀವು ನಾಚ್ ಹೊಡ್ಕೊಳ್ಳೇಬೇಕು. ಯಾವಾಗ್ಲೂ ಮೇನ್ ಫ್ಯಾಬ್ರಿಕ್ಕು ಸೀದಾ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಲೈನಿಂಗ್ ಪೀಸನ್ನು ಇಟ್ಬಿಟ್ಟು ನೀವು ಹೊಲಿಗೆ ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಟರ್ನ್ ಮಾಡಿದಾಗ ನಮಗೆ ಫಿನಿಶಿಂಗು ಎಷ್ಟು ನೀಟಾಗಿ ಬರುತ್ತೆ ಅಂತಂದರೆ, ಕರು ಶೇಪಲ್ಲಿ ಇದ್ದಲ್ಲಿ ಮಾತ್ರ ಆ ಕಡೆ ಈ ಕಡೆ ಕಾಣಿಸುತ್ತೆ ನೋಡಿ ಬಾಕ್ಸ್ ಟೈಪು, ಅಲ್ಲಿ ಮಾತ್ರ ನಾವು ಕರೆಕ್ಟಾಗಿ ನಾಚ್ ಹೊಡ್ಕೊಳ್ಳೇಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಬಂತು ಅಂತ. ಇಲ್ಲಿ ನಾನು ಈ ಈ ರೀತಿ ಏನಿರುತ್ತೆ ಅಲ್ವಾ, ಚಿಕ್ಕದಾಗಿರುತ್ತೆ ಅಲ್ಲಿ ಹೋಲು, ಕರೆಕ್ಟಾಗಿ ಏನೋ ಒಂದು ಸ್ಕ್ರೂ ಡ್ರೈವರ್ ಸಹಾಯದಿಂದ, ಒಂದು ಕಡ್ಡಿ, ಒಂದು ಸೂಜನ್ ಕಡ್ಡಿ ಸಹಾಯದಿಂದ ಈ ರೀತಿ ಮಾಡ್ಕೊಳ್ಳಿ. ನಾನು ಕತ್ತರಿ ಹಿಡ್ಕೊಂಡೆ, ಬಟ್ ನಿಮಗೆ ಸರ್ವಿಸ್ ಇರೋದಿಲ್ಲಲ್ವ, ಕತ್ತರಿ ಸ್ವಲ್ಪ ಜಾಸ್ತಿ ಫೋರ್ಸ್ ಮಾಡಿದರೆ ಸ್ವಲ್ಪ ಬಟ್ಟೆಗೆ ತಾಕಿದ್ರೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೀವು. ಸ್ಕ್ರೂ ಡ್ರೈವರ್ ಇದ್ದರೆ ಬೆಸ್ಟು, ಸುಜನ್ ಕಡ್ಡಿ ಇದ್ದರೂ ಕೂಡ ಬೆಸ್ಟ್. ಈ ರೀತಿ ಸೀದಾ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ಬೋದು, ನನಗೆ ಬ್ಲೌಸ್ ಅನ್ನೋದು ರೆಡಿ ಆಗ್ತಾ ಬಂತು. ಇಲ್ಲಿ ಮೇಲ್ಗಡೆ ಒಂದು ಹೊಲಿಗೆ ಹಾಕೊಂಬಂದ್ಬಿಡಿ. ಹೊಲಿಗೆ ಹಾಕೊಂಬಂದ್ಬಿಟ್ರೆ ಇನ್ನೂ ಪರ್ಫೆಕ್ಟಾಗಿ ನಮಗೆ ಬ್ಯಾಕ್ ಪಾರ್ಟು ರೆಡಿ ಆಗುತ್ತೆ. ನೀವೇನಾದರೂ ಲೇಸ್ ಹಾಕ್ಕೊತೀವಿ ಅಂತಂದರೆ ಲೇಸ್ ಕೂಡ ಹಾಕೋಬೋದು. ಇಲ್ಲ ಇದಕ್ಕೆ ನಾವು ಮಗ್ಗಿ ಮಾಡ್ಕೊಂಬಿಟ್ಟು ಡಿಸೈನ್ ಮಾಡ್ಕೊತೀವಿ, ಆಪೋಸಿಟ್ ಎಲ್ಲ ಇತ್ತು ಸೀರೆ ಮತ್ತು ಬ್ಲೌಸ್ ಎಲ್ಲ ಆಪೋಸಿಟ್ ಬಂದಿತ್ತು ಅಂದರೆ ನೀವು ಇದಕ್ಕೆ ಒಂದು ಡಿಸೈನ್ ಮಾಡ್ಕೋಬೋದು. ಇಲ್ಲಿ ಸೀರೆ ಬ್ಲೌಸ್ ಎರಡೂ ರನ್ನಿಂಗ್ ಇರೋದ್ರಿಂದ ನಾನು ಯಾವುದೇ ರೀತಿ ಡಿಸೈನ್ ಕೂಡ ಮಾಡ್ತಿಲ್ಲ. ಜೊತೆಗೆ ಅವರು ಡಿಸೈನ್ ಮಾಡಿ ಅಂತಲೂ ಹೇಳಿಲ್ಲ, ಜಸ್ಟ್ ಬೋಟ್ ನೆಕ್ ಕೇಳಿರೋದ್ರಿಂದ ನಾನು ಬೋಟ್ ನೆಕ್ ಇಟ್ಟೆ ಸ್ಟಿಚ್ ಮಾಡಿದೆ. ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡಾದ್ಮೇಲೆ ಇವಾಗ ಎರಡನ್ನೂ ಜಾಯಿಂಟ್ ಮಾಡ್ಕೊಂಡ್ಬಿಡ್ತೀನಿ. ಜಾಯಿಂಟ್ ಮಾಡ್ಕೊಂಡ್ವಿ ಅಂತಂದರೆ ಮುಗೀತು. ನೀವಿಲ್ಲ ಅದು ಹಂಗೆ ಇರಲಿ, ನಾನು ಮೇಲ್ಗಡೆ ಪೈಪಿಂಗ್ ಮಾಡ್ಕೊತೀವಿ ಅಂದರೂ ಓಕೆ. ನೀವು ಈ ರೀತಿ ಕಟ್ ಮಾಡ್ಲಾರ್ದೇ ಪೈಪಿಂಗ್ ಮಾಡ್ಕೊತೀನಿ, ಆಮೇಲೆ ಸೆಂಟ್ರಲ್ ಅಷ್ಟೇ ಹೊಲಿಗೆ ಹಾಕ್ಕೊಂಡ್ರು ಪೈಪಿಂಗ್ ಮಾಡ್ಕೊತೀನಿ ಅಂದರೂ ಅದು ಓಕೆ. ಬಟ್ ಇಲ್ಲಿ ನಾನು ಪೈಪಿಂಗ್ ಮಾಡ್ಕೊತಿಲ್ಲ, ಎರಡನ್ನೂ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ರಫ್ ಹೊಡಿತಾ ಇದ್ದೀನಿ.
ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿ ಬರುತ್ತೆ ಅಂತಂದ್ಬಿಟ್ಟು. ಈ ರೀತಿಯ ಒಂದು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ಅಂತಂದರೆ ನಿಮ್ಮದೇ ಆದಂಥ ಒಂದು ಬ್ಲೌಸು ನೀವು ಕೂಡ ಸ್ಟಿಚಿಂಗ್ ಮಾಡಿ ವೇರ್ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಹೊಲಿಯೋದು, ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು ಅಂತಂದ್ಬಿಟ್ಟು. ಇವಾಗ ನಾನು ಇದಕ್ಕೆ ಲೈಸ್ ಲೇಸ್ ಹಾಕಿ ಅಟ್ಯಾಚ್ ಮಾಡಿಬಿಡ್ತೀನಿ. ಯಾಕಂದರೆ ಇಲ್ಲಿ ನಾನು ರಫ್ ಹೊಡೆದ್ನಿ ಅಲ್ವಾ, ಅದು ಹೊರಗಡೆ ಕಾಣಿಸೋದಿಲ್ಲ. ಅಲ್ಲಿ ಕೂಡ ನಾವು ರಫ್ ಹೊಡೆದ್ವಿ ಅನ್ ಹೊಡೆದ್ಮೇಲೆ ಹೊಲಿಗೆ ಒಂಚೂರು ಕಾಣಿಸುತ್ತೆ ಅಲ್ವಾ, ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ನಾನಿಲ್ಲಿ ಲೇಸ್ ಕೊಟ್ಬಿಡ್ತೀನಿ. ಲೇಸ್ ಕೊಟ್ಟರೆ ಕವರ್ ಆಗುತ್ತೆ ಮತ್ತು ಅಷ್ಟೇ ನೀಟಾಗಿ ಬರುತ್ತೆ. ಈ ಬ್ಲೌಸ್ಗಳಿಗೆಲ್ಲ ಈಗೇನಪ್ಪ ಅಂತಂದರೆ ಲೇಸೇ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ಜೊತೆಗೆ ಥ್ರೆಡ್ ಪೈ ಪೈಪಿಂಗ್ ಕೂಡ ತುಂಬ ಒಂದು ಟ್ರೆಂಡಿಂಗ್ ಆಗಿರೋದ್ರಿಂದ ತುಂಬ ಥ್ರೆಡ್ ಪೈಪಿಂಗ್ಗೆ ಜಾಸ್ತಿ ಯೂಸ್ ಮಾಡೋದು, ಲೇಸ್ ಕೂಡ ಯೂಸ್ ಮಾಡ್ತಾರೆ ಜೊತೆಗೆ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ನಾನು ಹಾರ್ಮೋಲ್ಗೆ ನಾನು ಹೊಲಿಗೆ ಹಾಕಿರಲಿಲ್ಲ, ಎಲ್ಲ ಫಿನಿಶಿಂಗ್ ಆದಮೇಲೆ ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಮಗೆ ಬ್ಯಾಕ್ ಪಾರ್ಟು ರೆಡಿ ಆಗುತ್ತೆ. ಓಕೆ ಸ್ನೇಹಿತರೆ, ಇವಾಗ ನಾನು ಸಿಂಪಲ್ಲಾದ ಒಂದು ಲೇಸು ಕೊಟ್ಬಿಡ್ತೀನಿ. ನಿಮಗೆ ಏನಪ್ಪ ಅಂತಂದರೆ ಇನ್ನೂ ಜಾಸ್ತಿ ಬ್ರಾಡ್ ಬೇಕು ಅಂದರೆ ಜಾಸ್ತಿ ಬ್ರಾಡ್ ತೊಗೋಬೋದು, ಬಟ್ ನಾನು ಇಲ್ಲಿ ಇಷ್ಟು ಸಾಕಾಗುತ್ತೆ ಅವರಿಗೆ, ಅದಕ್ಕೋಸ್ಕರ ಇಷ್ಟೇ ತೊಗೊಂಡಿರೋದು. ಬ್ಯಾಕಲ್ಲಿ ಟಕ್ಸ್ ಪಾಯಿಂಟು ಮೂರು ಇಲ್ಲ ಮೂರುವರೆ ಇಂಚ್ ಆಗುವಷ್ಟು ನೀವು ಟಕ್ಸ್ ಪಾಯಿಂಟ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕಿಂತ ಚಿಕ್ಕದಾಗಿ ಟಕ್ಸ್ ಇಟ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಮೂರು ಇಲ್ಲ ಮೂರುವರೆ ತನಕ ನೀವು ಆರಾಮಾಗಿ ಟಕ್ಸ್ ಹಿಡ್ಕೋಬೋದು. ಇಲ್ಲ ಇನ್ನೂ ರೌಂಡ್ ಕಮ್ಮಿ ಇದೆ, ಪೂರ್ತಿ ಅಜ್ಜಿಯರಿಗೆಲ್ಲ ಇರ್ತಾರಲ್ವ, ರೌಂಡ್ ಕಮ್ಮಿ ಇರುತ್ತೆ ಅಲ್ವಾ ಅಜ್ಜಿಯರಿಗೆ, ಅವರಿಗೆ ನಾಲ್ಕು ಇಂಚ್ ಆಗುವಷ್ಟಾದರೂ ನೀವು ಟಕ್ಸ್ ಪಾಯಿಂಟ್ ಹಿಡಿದಾಗ ಕೂಡ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ನಾನಿಲ್ಲಿ ಲೇಸನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸೆಂಟರ್ಗೆ ಸೆಂಟರಿಂದ ತೊಗೊತಿದ್ದೀನಿ ಲೇಸು. ಏನಪ್ಪ ಅಂತಂದರೆ ಪೂರ್ತಿ ಮೇಲಿಂದ ತೊಗೊಂಡ್ರೆ ಏನಾಗುತ್ತಪ್ಪ ಅಂತಂದರೆ ಕೆಳಗಡೆ ಫಿನಿಶಿಂಗ್ ಬರೋದಿಲ್ಲ ನಾವು ಲೇಸ್ ಕೊಟ್ಟಾಗ. ಅದಕ್ಕೋಸ್ಕರ ಫಿನಿಶಿಂಗ್ ಬರಬೇಕು ಅಂತಂದರೆ ನಾವು ಇಲ್ಲಿ ಕೆಳಗಡೆ ನಾನು ಶೇಪೆಲ್ಲ ತೆಗೆದಿದ್ನಲ್ವ, ಸೆಂಟ್ರಿಗೆ ಒಂದು ಲೇಸ್ ಹಾಕ್ಬಿಟ್ಟು ಆಮೇಲೆ ಮೇಲ್ಗಡೆ ನಾನು ಲೇಸ್ ಹಾಕ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಿಡ್ಲಲ್ಲಿ ಕಟ್ ಮಾಡ್ಕೊಂಡು ನೋಡಿ, ಆ ರೀತಿ ಮಾಡಿಕೊಂಡ್ರೆ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ಜುಲ್ಡಾಗೋದು ಆ ರೀತಿ ಎಲ್ಲ ಜಗ್ಕೊಂಡು ಎಳೆದು ಮಾಡಿ ನೀವು ಲೇಸ್ ಹಚ್ಚುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಬಟ್ಟೆಗೆ ಕೊಟ್ಕೊಂಬಂದರೆ ಲೇಸ್ ಅನ್ನೋದು ನೀಟಾಗಿ ಕೂರುತ್ತೆ. ಇವಾಗ ಎಕ್ಸ್ಟ್ರಾ ಇರುವಂಥ ಲೇಸ್ ಕಟ್ ಮಾಡಿ ಎಷ್ಟು ಬೇಕೋ ಅಷ್ಟು ಸಹ ನೋಡ್ಕೊಂಬಿಟ್ಟು ಅಷ್ಟನ್ನು ಮಿಕ್ಕಿದ್ದು ಕಟ್ ಮಾಡಿ ತೆಗಿತೀನಿ. ಈ ರೀತಿ ಎಕ್ಸ್ಟ್ರಾ ಇರುವಂಥ ಒಂದು ಲೇಸ್ ಕೂಡ ಥ್ರೆಡ್ಡು ಗಿಡ್ಡು ನೋಡ್ಕೊಂಬಿಟ್ಟು ರಿಮೂವ್ ಮಾಡ್ಕೊಂಬಿಡಿ. ಇಲ್ಲಿ ನಾನು ಮೇಲೆ ಇವಾಗ ಕೊಟ್ಟರೆ ಮುಗೀತು ಸ್ನೇಹಿತರೆ, ಬ್ಲೌಸ್ ಅನ್ನೋದು ಫಿನಿಶ್ ಆಗುತ್ತೆ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರ ಈ ಒಂದು ಬ್ಲೌಸು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎರಡೂ ಕೂಡ ಈಸಿ ಅಂತ ಅನ್ನಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕಲಿಯೋರಿಗೆ ತುಂಬ ಪರ್ಫೆಕ್ಟ್ ಆದ ಒಂದು ಬ್ಲೌಸು ಸ್ಟಿಚ್ ಮಾಡಿ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ thank you, thank you so much ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಫ್ರಂಟಲ್ಲಿ ಯಾವ ರೀತಿ ಒಂದು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮಾಡಬೇಕಂತ ನೀವೇನಾದರೂ ಕಮೆಂಟ್ ಮೂಲಕ ತಿಳಿಸಿದೆ ಅಂದರೆ ನಾನು ಕಮೆಂಟ್ ಮೂಲಕ, ವಿಡಿಯೋ ಮೂಲಕ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Okay, thank you, thank you for watching. ಈ ಒಂದು ಶೇಪು ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಲೈಕು ಜಾಸ್ತಿ ಬರಲಿ ಈ ಒಂದು ಬ್ಲೌಸ್ಗೆ. Okay, thank you.